ಸಭಾಪತಿಗಳೇ, ಇಲ್ಲಿ ಮಾನ್ಯ ನಜೀರ್ ಸಾಹೇಬರು ಮಾತಾಡಿದಂತಹ ಮಾತಿರ್ಬೋದು ಅಥವಾ ರವಿಯವರು ಮಾತಾಡಿದಂತಹ ಮಾತಿರ್ಬೋದು, ಆ ಚರ್ಚೆಗಳು ನಡೆಯುವ ಮಧ್ಯದಲ್ಲಿ ಈ ಹಿಂದೆ ನಡೆದಂತಹ ಒಂದು ಸನ್ನಿವೇಶಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋದ್ರು. ಆಗ ನಮ್ಮ ಹಿರಿಯ ನಾಯಕರಾದಂತಹ ಶ್ರೀಯುತ ಹರಿಪ್ರಸಾದ್ಜಿಯವರು ಮಾತಾಡಿದಂತಹ ಮಾತುಗಳನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾ, ಹೆಣ್ಣು ಮಕ್ಕಳನ್ನ ಗುರಿಯಾಗಿಸಿಕೊಂಡು ಹೆಣ್ಣು ಮಕ್ಕಳ ಗೌರವಕ್ಕೆ ಧಕ್ಕೆ ಆಗಿದೆ, ನಮ್ಮ ಮನಸ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನು ಕೂಡ ಪ್ರಸ್ತಾಪ ಮಾಡಿದ್ರ ಮೂಲಕ ನನಗೂ ನನ್ನ ಸಹೋದರಿ ಸದಸ್ಯೆ ಬಹಳ ಮನಸ್ಸಿಗೆ ನೋವು ಮಾಡಿಕೊಂಡು ಹೇಳುವಂಥ ಸಂದರ್ಭದಲ್ಲಿ ನಾನು ರಿಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಸಾರಾ ಸಗಟಾಗಿ ಹೆಣ್ಣನ್ನ ಅವಮಾನ ಮಾಡುವ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಮನಸ್ಸಿಗೆ ನೋವಾಗಿದೆ. ಆದರೆ ಅದನ್ನ ಬೇರೆಯವರು ಹಿರಿಯ ನಾಯಕರುಗಳ ಒತ್ತಡಕ್ಕೆ ಮಣಿದು ನಮ್ಮ ಹಿರಿಯ ಸದಸ್ಯರು ಅದನ್ನ ವಾಪಸ್ ಪಡ್ಕೊಂಡಿದ್ದಾರೆ ಆ ಹೇಳಿಕೆಯನ್ನ ಅನ್ನುವಂಥದ್ದು. ಇದೆಲ್ಲೋ ಒಂದು ಕಡೆ ಚರ್ಚೆ ಆಗುವಂತಹ ಸಂದರ್ಭದಲ್ಲಿ ಹೆಣ್ಣುಗಳನ್ನ ಉಪಯೋಗ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಒಂದನ್ನ ಮುಂದೆ ಮಾಡಿ ನಾವು ಚರ್ಚೆ ಮಾಡುವಾಗ ನಾನು ಒಪ್ತೇನೆ, ಹೆಣ್ಣನ್ನ ಸದನದಲ್ಲಾಗ್ಲಿ ಹೊರಗಡೆ ಆಗ್ಲಿ ಆ ಪದವನ್ನ ಬಳಸಿ ಮಾತಾಡುವಾಗ ಅದರ ದೃಷ್ಟಿಕೋನಗಳು ಏನೇ ಇದ್ರೂ ಕೂಡ ಬಹಳ ಸೂಕ್ಷ್ಮವಾದ ವಿಚಾರವನ್ನ ನಾವು ಮಾತಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಆದ್ರೆ ಇಲ್ಲೆಲ್ಲೋ ಒಂದು ಕಡೆ ನಾನು ಒಪ್ತೇನೆ, ಸಾರಾ ಸಗಟಾಗಿ ಹೆಣ್ಣನ್ನ ಗುರಿಯಾಗಿಸಿಕೊಂಡು ಮಾತಾಡುವ ಸಂದರ್ಭ ಇದ್ದಾಗ ಅವಳ ಗೌರವಕ್ಕೆ ಧಕ್ಕೆ ಬರುವಂತ ವಿಚಾರ ಬಂದಾಗ ಖಂಡಿತವಾಗ್ಲೂ ನಾನು ಸಹ ಅದನ್ನ ಖಂಡಿಸ್ತೇನೆ. ನಾನು ರಿಕಲೆಕ್ಟ್ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಹಿರಿಯ ಶಾಸಕರು ಮಾತಾಡುವಂಥ ಸಂದರ್ಭದಲ್ಲಿ ವ್ಯವಸ್ಥೆಯನ್ನ ಕುರಿತು ಮಾತಾಡುವ ಸಂದರ್ಭದಲ್ಲಿ, ವ್ಯವಸ್ಥೆ ಅಂದ್ರೆ ಯಾವುದು?
ಇದು ಇದು ಈ ಥರ ಹಿಂಗಿದೆ.
ಅದು ಸಮಾಜ ಇರ್ಬೋದು, ಅದು ಸಂಸ್ಥೆಗಳಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಸರ್ಕಾರಿ ವ್ಯವಸ್ಥೆ ಇರ್ಬೋದು, ಯಾವುದೇ ಇರ್ಬೋದು.
ಇದು ಎಲ್ಲ ಹೇಳ್ತಾ ಇದ್ದೀನಿ. ಇದು ನಾನೇ ನಾನೇ ಈಗ ಈ ಥರ
ಹೆಣ್ಣು ಕೆಲಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಪುರುಷ ಸಮಾಜ ಹೆಣ್ಣನ್ನ ಹೇಗೆ ಬಳಸ್ಕೊಳ್ತಾ ಇದೆ ಅನ್ನುವಂಥದ್ದು ಇದೆಯಲ್ಲ, ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅಲ್ಲಿ ಬಳಕೆ ಆಗುವಂತ ಹೆಣ್ಣು ಮಕ್ಕಳು ಅಂತ ನಾನು ಹೇಳಕ್ ಹೋಗಲ್ಲ, ಅದರ ಅನಿವಾರ್ಯ ಸ್ಥಿತಿ, ಆ ಅನಿವಾರ್ಯ ಸ್ಥಿತಿಯ ಬಗ್ಗೆ ನಾನು ಮರಕ ಪಡ್ಬೇಕಾಗ್ತದೆ.
ಅಂದಾಗ ಇಲ್ಲಿ ಮಾತಾಡುವ ಸಂದರ್ಭದಲ್ಲಿ ವ್ಯವಸ್ಥೆಯನ್ನ ಕುರಿತು ಮಾತಾಡಿರ್ತಕ್ಕಂಥದ್ದು. ಪಾಪ ಒಂದು ಸಂಸ್ಥೆಯ ಬಗ್ಗೆ ಅದನ್ನು ಮಾತಾಡುವಾಗ ಸಹಜವಾಗಿಯೇ ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ನನ್ನ ಹಿರಿಯ ಸದಸ್ಯ ಅಥವಾ ನನ್ನ ಸಹೋದರ ಸದಸ್ಯಗೆ ನೋವಾಗಿರ್ಬೋದು. ಆದ್ರೆ ಅದರ ಹಿಂದೆ ಅದರ ಹಿಂದೆ ಒಂದು ಪುರುಷ ಸಮಾಜ, ಒಂದು ಪುರುಷ ಸಮಾಜದ ವ್ಯವಸ್ಥೆ ಹೆಣ್ಣನ್ನ ಬಳಸ್ಕೊಳ್ತಾ ಇದೆ ಅನ್ನೋದನ್ನ ಅವರು ಹೇಳಿದಾರಲ್ಲ, ಆ ವಿಷಯದಲ್ಲಿ ಬಹುಶಃ ಅವರು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಆದ್ರೆ ಎಲ್ಲರೂ ಹೆಣ್ಣನ್ನ ಗೌರವವನ್ನ ಮುಂದೆ ಮಾಡಿದಾಗ ಅನಿವಾರ್ಯವಾಗಿ ಅವ್ರು ಒಪ್ಕೊಂಡಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ಆದ್ರೆ ಇವತ್ತಿಗೂ ಕೂಡ ಅವರು ಸ್ಪಷ್ಟಪಡಿಸ್ಲಿ, ಪುರುಷರ ವ್ಯವಸ್ಥೆಯ ಬಗ್ಗೆ, ಪುರುಷರ ಮನಸ್ಥಿತಿಯ ಬಗ್ಗೆ ಯಾವುದೇ ಸಂಸ್ಥೆಗಳಿರ್ಲಿ, ಯಾವುದೇ ಪಕ್ಷ, ಕಚೇರಿ ಅಥವಾ ಯಾವುದೇ ಇರಲಿ, ಹೆಣ್ಣನ್ನ ದುರುಪಯೋಗ ಮಾಡಿಕೊಳ್ಳುವಂಥ ವ್ಯವಸ್ಥೆಯ ಬಗ್ಗೆ ನಾನು ಖಂಡಿಸಿದ್ದೇನೆ, ಅದರ ಮೂಲಕ ನಾನು ಮಾತಾಡಿದ್ದೇನೆ ಅಂತ ನನ್ನ ಸದಸ್ಯರು ಹೇಳ್ತಾರೆ ಅಂತ ನಾನು ಭಾವಿಸಿದ್ದೇನೆ, ಅದನ್ನೇ ನಾನು ನಿರೀಕ್ಷಿಸ್ತೇನೆ ಅಂತಕ್ಕಂಥದ್ದನ್ನ ನಿಮ್ಮ ಮೂಲಕ ನಮ್ಮ ಹಿರಿಯ ಸದಸ್ಯರನ್ನ ನಾನು ಕೇಳ್ಕೊತಾ ಇದ್ದೇನೆ.
ಗೊತ್ತು.
ನಿನ್ನೆಯಿಂದ ನನಗೂ ತುಂಬ ಬೇಸರ ಆಗಿದೆ. ಆದರೆ ಸರ್ಕಾರ ನಡೆಸುವಂಥ ನಮ್ಮ ಸದಸ್ಯರೇನೆಂದರೆ ವಿ ಬಿ ಜಿ ರಾಮ್ಜಿ ಮತ್ತು ಎಂ ಜಿ ನರೇಗಾದ ಬಗ್ಗೆ ಚರ್ಚೆ ಆಗಬಾರ್ದು, ಆ ಕಾರಣಕ್ಕೋಸ್ಕರ ಅಂದಿದ್ದಾರೆ. ನೂರಕ್ಕೆ ನೂರು ಅದಿಲ್ಲ, ನಮ್ಮೆಲ್ಲರ ಮನಸ್ಸಲ್ಲಿ ಇಲ್ಲ. ಅದು ಚರ್ಚೆ ಆಗಬೇಕು. ಚರ್ಚೆ ಕೂಡ ಯಾವ ರೀತಿ ಅಂದರೆ ಒಂದು ಪಾಸಿಟಿವ್ ಚರ್ಚೆ ಆದ ನಂತರ ಸಮಾಜಕ್ಕೆ ಅದು ಮುಟ್ಟಬೇಕು. ನರೇಗಾ ಮತ್ತು ಇದರಲ್ಲಿರ್ತಕ್ಕಂಥ ಇದು ಸಹ ಗ್ರಾಮ ಗ್ರಾಮದ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇರುವಂಥದ್ದು. ಯಾಕಂದರೆ ನಾನು ಮೊನ್ನೆ ಕೂಡ ಹೇಳಿದೆ, ನಾನು ಮುನ್ನೂರ ಎಪ್ಪತ್ತೆಂಟು ಪಂಚಾಯತ್ ನನಗೆ ಲೋಕಲ್ ಬಾಡಿನ ಚುನಾಯಿತ ಆದ ಕಾರಣಕ್ಕೋಸ್ಕರ ತುಂಬ ಸುಮಾರು ತೊಂಬತ್ನಾಲ್ಕು ಪಂಚಾಯತ್ ನಾನು ಮೂರು ಮೂರು ಗಂಟೆ ಕೂತ್ಕೊಂಡು ಚರ್ಚೆ ಮಾಡಿ ಬಂದಿದ್ದೇನೆ. ನಾವೆಲ್ಲರೂ ಪ್ರಾಕ್ಟಿಕಲ್ ಅನುಭವದಿಂದ ಬಂದಿದ್ದೇವೆ. ನಾವು ಇದರಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ಆ ಮುಖಾಂತರ ವಿ ಬಿ ಜಿ ರಾಮ್ಜಿ ಬರಬೇಕು. ಇಪ್ಪತ್ತು ವರ್ಷ ನಂತರ ಪ್ರತಿ ಸರ್ಕಾರ ಒಂದು ಹತ್ತು ಹದಿನೈದು ಬಾರಿ ಬೇರೆ ಬೇರೆ ಹೆಸರನ್ನು ಇಟ್ಟಿದೆ, ಅದರಲ್ಲಿ ಬದಲಾವಣೆ ಆಗಿದೆ. ನಾನು ನಮಗೆ ನೋವು ಕೂಡ ಆಗಿದೆ. ಆ ಕಡೆ ಸದಸ್ಯರು, ನಮ್ಮ ಪ್ರಧಾನಿ, ದೇಶದ ಪ್ರಧಾನಿ, ದೇಶದ ಪ್ರಧಾನಿ ಏನಂತಾರೆ ಅಂದರೆ ನೂರ ನಲವತ್ನಾಲ್ಕು ಕೋಟಿ ಜನಕ್ಕೂ ನನ್ನ ಕುಟುಂಬ, ಅವ್ರು ಒಂದು ಹೆಜ್ಜೆ ಮುಂದೆ ಇಟ್ಟರು ಕೂಡ ಇಡೀ ದೇಶ ನೂರ ನಲವತ್ನಾಲ್ಕು ಕೋಟಿ ಮುಂದೆ ಹೋಗ್ತದೆ ಅಂತ. ಅಂದರೆ ಒಬ್ಬ ಪ್ರಧಾನಿ ಆದ ನಂತರ ಯಾವುದೋ ಪಕ್ಷಕ್ಕೆ ಸೀಮಿತ ಅಲ್ಲ. ಕಳೆದ ಬಾರಿ ಬೆಳಗಾಮಲ್ಲಿ ಕೂಡ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಮಗೆ ನೋವಾಗಿತ್ತು, ಅದಕ್ಕೆ ಇದು ಮಾಡಿದೆ. ಪದೇ ಪದೇ ರಿಪೀಟ್ ಆದರೆ ನಮಗೆ ತುಂಬ ದುಃಖ ಆಗಿದೆ. ಸಿ ಟಿ ರವಿ ಅವರು ಹಿರಿಯ ಸದಸ್ಯರು ಅಂದರು, ಅವ್ರ ಹೆಸರಲ್ಲಿ ಕರೀಲಿಲ್ಲ, ಇದು ಪಾಕಿಸ್ತಾನದ ನಾಲಿಗೆ ಇರಬೇಕು, ಸ್ವಲ್ಪ ಚೆಕ್ ಮಾಡಿ ಅಂತ ಹೇಳಿದರು. ಎಲ್ಲ ಸದಸ್ಯರಿಗೆ ತುಂಬ ಸಿಟ್ಟು ಬಂತು. ನಾನೊಂದು ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ, ಆದರೆ ಮಿತ್ರತ್ವ ಮಾಡಲಿಕ್ಕೆ ಹೋದದ್ದು ವಾಜಪೇಯಿ ಅವರು ಲಾಹೋರಿಗೆ ಬಸ್ ಹಾಕಿದರು, ಆದರೆ ಪಾಕಿಸ್ತಾನ ವಾಪಸ್ ಹಿಂದಿಂದ ಚೂರಿ ಹಾಕಿತ್ತು. ಈ ಸದಸ್ಯರ ಸಿಟ್ಟನ್ನು ನೋಡಿದಾಗ ನಾನು ಅಭಿನಂದಿಸ್ತೇನೆ. ಯಾಕಂದರೆ ಆಫ್ಟರ್ ಇಂಡಿಪೆಂಡೆನ್ಸ್ ಎಲ್ಲಿಯಾದ್ರೂ ಇದೇ ಸಿಟ್ಟು ಇವರ ಪೂರ್ವಜರಿಗೆ ಇರ್ತಿದ್ರೆ ದೇಶ ಮೂರು ತುಂಡಾಗ್ತಿರ್ಲಿಲ್ಲ. ಲಕ್ಷಾನುಗಟ್ಟಲೆ ಹಿಂದೂಗಳ ಮಾರಣ ಹೋಮ ಆಗಿದೆ. ಪಾಕಿಸ್ತಾನ ತುಂಡಾದಾಗ ಅಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳ ಮಾರಣ ಟ್ರೈನಲ್ಲಿ ಕತ್ತರಿಸಿದ್ದಾರೆ, ಅತ್ಯಾಚಾರ ಆಗಿದೆ. ಇವತ್ತು ನಾನನ್ನೋದು ಈ ಸಿಟ್ಟು ಈ ಸಿಟ್ಟು ಸರ್, ನಾನು ಮಾತಾಡಿದ ನಂತರ ಅವ್ರು ಮಾತಾಡ್ಲಿ ಸರ್, ನಾನು ಮಾತಾಡಿದ ನಂತರ ಅವ್ರು ಮಾತಾಡ್ಲಿ ಸರ್, ನಾನು ಮಾತಾಡಿದ ನಂತರ
ದಯವಿಟ್ಟು ವಿಷಯ ವಿಷಯಾಂತರ
ಎಲ್ಲರೂ
ಅವ್ರು ಮಾತಾಡ್ಲಿ,
ಆಗ್ಬಾರ್ದು.
ಎಲ್ಲವನ್ನೂ ಮಾತಾಡ್ತಾ ಇದ್ದೀರಿ, ನಾನು ಏನ್ ಮಾಡ್ಬೇಕು?
ದೇಶ ವಿಭಜನೆಗೆ
ನಾನು ಮಾತಾಡಿದ ನಂತರ
ನಾನೇನ್
ದೇಶ
ಅವ್ರು ಮಾತಾಡ್ಲಿ.
ನೋಡಿ ನೋಡಿ ನಿಮ್ಗೆ ಸುಮ್ಮನೆ ಇರಿ, ಎಲ್ಲದಕ್ಕೂ ನೀವೆಲ್ಲ ನೋಡಿ, ಯಾರು ಕೂಡ ಯಾರು ಕೂಡ ಪೀಠದ ಮಾತನ್ನ ಕೇಳದಿದ್ದಾಗ ಪೀಠ ತಾನೇ ಏನ್ ಮಾಡಕ್ಕಾಗುತ್ತೆ?
ವಿಭಜನೆಗೆ ಕಾರಣರು ಯಾರು ಯಾರು ಅನ್ನೋದನ್ನ ಮತ್ತೆ ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ. ದೇಶ ವಿಭಜನೆಗೆ ಯಾರು ಕಾರಣರು ಅನ್ನೋದನ್ನ ಮತ್ತೆ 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 ಹೇಳ್ಬೇಕಾಗ್ತದೆ ಇವತ್ತು.
ನಾವು ಈಗ ಅಷ್ಟೇ ನಿಮ್ಗೆ ಹೇಳ್ಬಿಟ್ಟಿದೀನಿ, ಮೊದ್ಲೇ ಬಿಟ್ಬಿಟ್ಟಿದೀವಿ, ಮಾತನಾಡಿ. ಅದನ್ನು ನೀವು ಅವ್ರ ಬಗ್ಗೆ ಇವ್ರ ಬಗ್ಗೆ ಉಲ್ಲೇಖ ಮಾಡೋದಕ್ಕಿಂತ ಒಂದ್ ನಿರ್ಣಯಕ್ಕೆ ನಿರ್ಧಾರಕ್ಕೆ ಬರೋಣ ಅಂದ್ರೆ ಕೇಳದೆ ಇದ್ರೆ ಪೀಠ ತಾನೇ ಏನ್ ಮಾಡುತ್ತೆ?
ಸಮಾಧಾನ ಸರ್, ಸಮಾಧಾನ. ನಾನು ಮಾತಾಡ ನಂತರ ಮಾತಾಡಿ,
ಒಬ್ಬ ಬಿಜೆಪಿ
ನಿಮಗ್ ಅವಕಾಶ ಕೊಟ್ಟಿದೀವಿ,
ನಾನು ನಾನು
ಸಂಗೀತ ಹೆಸರಿದ್ಯಾ ಅಲ್ಲಿ?
ಮಾತನಾಡಿ.
ಮಾತಾಡ ಮಾತಾಡಿ
ಪೀಠದ ಮಾತೆ ಕೇಳೋದಿಲ್ಲ ಅಂದ್ಮೇಲೆ ನಾವ್ ಇನ್ನೇನಾಯ್ತು, ಕೇಳಿದಿರಿ, ನೀವು ಮಾತನಾಡಿ, ನಾವು ಸುಮ್ನೆ ಕೇಳ್ಕೊಳ್ತೀವಿ ಅಷ್ಟೇ, ಮಾತಾಡಿ ಮಾತಾಡಿ ಅಷ್ಟೇ.
ಸರ್. ಅವರು ಅವರು ನಮ್ಮವರೇ ಸರ್, ನಾವೆಲ್ಲರೂ ಸರ್. ಕೊನೆಗೆ ಸೊಲ್ಯೂಷನ್ ಕೂಡ ಹೇಳ್ತೀನಿ ಸರ್. ನಾನು ಅನ್ನೋದು ಈ ಸಿಟ್ಟು ಪುಲ್ವಾಮಾದಲ್ಲಿ ನಮ್ಮ ಸೈನಿಕರನ್ನ ಸಾಯಿಸಿದೆ ಸರ್. ಯಾರಾದ್ರೂ ಒಬ್ಬರಾದ್ರೂ ಈ ಸಿಟ್ಟನ್ನು ತೋರಿಸಿ. ಪೆಹಲ್ಗಾಮಲ್ಲಿ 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 ಇಪ್ಪತ್ತಾರು ಜನ
Sir, we object for that. We object for that.
ಈ ಕಡೆನೂ ಕೇಳಲ್ಲ, ಈ ಕಡೆನೂ ಕೇಳಲ್ಲ, ಏನ್ ಮಾಡಕ್ಕಾಗುತ್ತೆ?
ಇದಕ್ಕೆ ಅವಕಾಶ ಇಲ್ಲ ಸರ್.
ಸರ್, ಪೆಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಸರ್, ಪೆಹಲ್ಗಾಮಲ್ಲಿ
ವಿಚಾರಕ್ಕೆ ಬನ್ನಿ, ವಿಚಾರಕ್ಕೆ ಬನ್ನಿ,
ಗಡಿಯಲ್ಲಿ ಏನ್
ಇಪ್ಪತ್ತಾರು
ವಿಚಾರಕ್ಕೆ ಬನ್ನಿ,
ಮಾಡ್ತಾ ಇದ್ರಿ?
ಇಪ್ಪತ್ತಾರು ಜನ
ವಿಚಾರಕ್ಕೆ
ಗಡಿಯಲ್ಲಿ ಏನ್ ಮಾಡ್ತಾ ಇದ್ರಿ?
ಯಾತ್ರಿಕರನ್ನ ಧರ್ಮಸೆಯಲ್ಲಿ ಸಾಯಿಸಿದ್ರು.
ದಾಳಿ ಮಾಡೋ ತನಕ ಗಡಿಯಲ್ಲಿ ಏನ್ ಮಾಡ್ತಾ ಇದ್ರಿ?
ವಿಚಾರಕ್ಕೆ ಬನ್ನಿ,
ಪೆಹಲ್ಗಾಮಲ್ಲಿ
ಗೊತ್ತಿರ್ಲಿಲ್ವಾ? ನಿಮ್ಮ ಹತ್ರ
ವಿಚಾರಕ್ಕೆ ಬನ್ನಿ,
ಇಪ್ಪತ್ತಾರು ಜನ
ಇಂಟೆಲಿಜೆನ್ಸ್ ಇರ್ಲಿಲ್ವಾ?
ವಿಚಾರಕ್ಕೆ ಬನ್ನಿ,
ಯಾತ್ರಿಕರನ್ನ ಧರ್ಮಸೆಯಲ್ಲಿ ಸಾಯಿಸಿದ್ರು.
ಬರೋ ತನಕ ಏನ್ ಮಾಡ್ತಾ ಇದ್ರಿ?
ಸಭಾಪತಿಗಳೇ,
ಆವಾಗ ಈ ಸಿಟ್ಟೆಲ್ಲಿ ಹೋಗಿತ್ತು?
ಕಣ್ ಮುಚ್ಕೊಂಡ್ ಕೂತಿದ್ರ? ಕಣ್ ಮುಚ್ಕೊಂಡ್
ಸಭಾಪತಿಗಳೇ,
ವಿಚಾರ
ಕೂತಿದ್ರ ನೀವು?
ನಾನನ್ನೋದು
ವಿಚಾರಕ್ಕೆ ಬನ್ನಿ.
ಮುನ್ನೂರ
ಗಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ?
ನಾನನ್ನೋದು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹಾಕಿದಾಗ ಇವರ ಸಿಟ್ಟೆಲ್ಲಿ ಹೋಗಿತ್ತು?
ನಲವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ ಚೈನಾ ಬಂದು ಅಕ್ವೈರ್ ಮಾಡಿರೋದು ಇಂಡಿಯಾನ. ಮುನ್ನೂರ ನಲವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ ಆ ನಾಲ್ಕು ಸಿಟಿಗಳು ಬಂದಿದ್ದಾವೆ ಒಳಗಡೆ.
ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹಾಕಿದಾಗ ಈ ಸಿಟ್ಟು ಎಲ್ಲಿ
ಅಧ್ಯಕ್ಷರೇ,
ಅದೇನ್ ನ್ಯಾಷನಲ್ ಸೆಕ್ಯೂರಿಟಿ
ಹೋಗಿತ್ತು
ಪಾಕಿಸ್ತಾನ ಅಂತ
ಅಲ್ವಾ ಅದು?
ಸರ್?
ಸಿದ್ಧವಾದ ಯಾರು ಹಾಕಿದ್ದಾರೆ?
ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್
ಆ
ಇವರೇ ಯಾವ ವಾಜಪೇಯಿ ಅವರು
ಆದಾಗ ಎಲ್ಲಿಯಾದ್ರೂ ಪಾಕಿಸ್ತಾನ ಗೆದ್ರೆ ಗಲ್ಲಿ
ಎವರಿ ಇಂಚ್
ಪಕ್ಕದಲ್ಲಿ ಕರ್ಸಿದ್ರು.
ಗಲ್ಲಿಯಲ್ಲಿ ಪಾಕಿಸ್ತಾನ ಜೈ ಅಂತ ಹಾಕ್ತಾರೆ.
ಅದೇ ಪ್ರಧಾನಿಯವರು
ಆವಾಗ ಈ ಸಿಟ್ಟು ಎಲ್ಲಿ ಹೋಗಿತ್ತು?
ಒಂದ್ ಇಂಚುನ ಬಿಡಕ್ಕಾಗಲ್ಲ.
ಅವರು
ನಾನನ್ನೋದು
ನಾನೂರು
ಶೇರಿಂಗ್ ಸೆರೆಮನಿಗೆ ಯಾರನ್ನ
ನಾನನ್ನೋದು
ಮುನ್ನೂರ ನಲವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ
ಕೂರಿಸ್ಕೊಂಡಿದ್ರು ಪಕ್ಕದಲ್ಲಿ?
ನಾನನ್ನೋದು
ಬಂದಿದ್ದಾರೆ ಅವರು.
ಪ್ರಧಾನಿ ಅವರು ಶೇರಿಂಗ್ ಸೆರೆಮನಿಗೆ ಯಾರನ್ನ ಪಕ್ಕದಲ್ಲಿ ಕೂರಿಸ್ಬಿಡು?
ಇವತ್ತು ಇವತ್ತು ಪಾಕಿ ಸರ್ ನಾನನ್ನೋದು ಇನ್ನೊಂದು ಇನ್ನೊಂದು ಮಾತು.
ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ನ ಕೂರಿಸ್ಕೊಂಡಿರ್ಲಿಲ್ವಾ?
ನಾನನ್ನೋದು ಪಾಕಿಸ್ತಾನದ ಒಬ್ಬ ಯುವಕ ಅಂತಾನೆ ಸರ್, ನಮ್ಗೆ ನವಾಜ್ ಶರೀಫ್ ಬೇಡ, ಮುಷರಫ್ ಬೇಡ, ನಮಗೆ ನಮಗೆ ನಮ್ ಪಾಕಿಸ್ತಾನದ ಯುವಕ ಅನ್ನೋದು ನಮಗೆ ಪ್ರಧಾ ನರೇಂದ್ರ ಮೋದಿಜಿ ಅಂತ ಪ್ರಧಾನಿ ಬೇಕು,
ಅಲ್ಲ, ಯಾರು ಕೂರಿಸಿಕೊಂಡಿದ್ದು? ಯಾರು ಕೂರಿಸ್ಕೊಂಡಿದ್ದು? ಪಕ್ಕದಲ್ಲಿ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಆದಾಗ ಶೇರಿಂಗ್ ಸೆರೆಮನಿಗೆ ಇನ್ವಿಟೇಷನ್ ಕರ್ಕೊಂಡು ಕೂರಿಸಿದ್ರು ಯಾರು?
ನೀವುಗಳೇ ಮದ್ವೆಗೆ ಹೋಗಿದ್ದು, ನೀವೇ ಬಿರಿಯಾನಿ ತಂದವರು, ನೀವೇ ಬಸ್
ನರೇಂದ್ರ ಮೋದಿಜಿ ಅಂತ ಪ್ರಧಾನಿ ಬೇಕಂತ ಪಾಕಿಸ್ತಾನ ಯುವಕರು ಕೂಗು ಸರ್.
ಪಾಕಿಸ್ತಾನ ನಾಗರಿಕರು ಮಾತಾಡಿದ್ರೆ
ಬಿಟ್ಟವರು,
ನೋಡಿ,
ಚರ್ಚೆ ಮಾಡಬೇಕು.
ಬಲೂಚಿಸ್ತಾನದಲ್ಲಿ ಸರ್,
ನೀವೇ ಮದ್ವೆಗೆ ಹೋಗಿದ್ದು.
ವಿಚಾರದಿಂದ ಹೊರಗಡೆ ಹೋದ್ರೆ
ಬಲೂಚಿಸ್ತಾನದಲ್ಲಿ ವಾರಕ್ಕೊಂದು ಪ್ರತಿಭಟನೆ ಯುವಕ ಅಂತಾನೆ,
ಪಾಕಿಸ್ತಾನದ ನಾಗರಿಕರು ಮಾತಾಡಿದ್ರೆ ಇಲ್ಲಿ ಯಾಕೆ ಮಾತಾಡ್ತಾ ಇದ್ದಾರೆ?
ವಿಚಾರಕ್ಕೆ ಬನ್ನಿ, ವಿಚಾರಕ್ಕೆ ಬನ್ನಿ.
ವಾರಕ್ಕೊಂದ್ಸಲ ಪ್ರತಿಭಟನೆ ಯುವಕ ಅಂತ ನರೇಂದ್ರ ಮೋದಿಜಿ ಅಂತ ಪ್ರಧಾನಿ ಬೇಕು, ಇಡೀ ವಿಶ್ವವೇ ಒಪ್ಪಿದೆ ಸರ್.
ವಿಚಾರದ ಒಳಗಡೆ ಚರ್ಚೆಗೆ ಅವಕಾಶ ಕೊಟ್ಟಿದೆ, ಅದನ್ನ ಬಿಟ್ಟು ನೀವು ಎಲ್ಲೆಲ್ಲೋ ಹೋದ್ರೆ
ಸರ್ ನಾನು ಅನ್ನೋದು ನಾನನ್ನೋದು ಇದಕ್ಕೆ ಸೊಲ್ಯೂಷನ್ ಯಾವ್ದು ಗೊತ್ತಾ ಸರ್?
ಡ್ಯಾನ್ಸ್ ಮಾಡಕ್ಕೆ
ಸರ್ ಇದಕ್ಕೆ ಯಾವ ಯಾವ ಸೊಲ್ಯೂಷನ್ ಗೊತ್ತಾ ಸರ್?
ಪ್ರಯೋಜನ ಆಗೋದಿಲ್ಲ.
ಇದಕ್ಕೆ ಇದಕ್ಕೆ ಒಂದೇ ಸೊಲ್ಯೂಷನ್ ಇರುವಂತದ್ದು
ಮಾತಾಡಿ, ಕೂತ್ಕೊಳ್ಳಿ.
ಬೇಕಾಗಿರೋದು ಡ್ಯಾನ್ಸ್ ಮಾಡಕ್ಕೆ ಟ್ರಂಪ್ ಹೇಳ್ದ ಅಂತ ಹೇಳಿ.
ವಿಕಸಿತ ಭಾರತ. ಎರಡು ಸಾವಿರದ ಏನು ಮೋದಿಜಿಯವರ ಕನಸುಂಟು ವಿಕಸಿತ ಭಾರತ, ಅಖಂಡ ಭಾರತ ಆದಾಗ ನಾವೆಲ್ಲರೂ ಒಂದೇ ಆಗ್ತೀವಿ ಸರ್.